ಭಾರತೀಯ ವಿದ್ಯಾರ್ಥಿ ಫೆಡರೇಷನ್ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು. ರಾಜ್ಯದಲ್ಲಿರುವ ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರನ್ನ ನೇಮಕಾತಿ ಮಾಡುವಂತೆ ಒತ್ತಾಯಿಸಿ ರಾಜ್ಯದಲ್ಲಿ ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿ ಎರಡು ತಿಂಗಳು ಕಳೆದಿದೆ. ರಾಜ್ಯದಲ್ಲಿರುವ ಬಹುತೇಕ ಸರ್ಕಾರಿ ಪದವಿ ಕಾಲೇಜುಗಳು ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಅತಿಥಿ ಉಪನ್ಯಾಸಕರು ಸರ್ಕಾರಿ ಕಾಲೇಜುಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಆದರೆ ಕಾಲೇಜುಗಳು ಪ್ರಾರಂಭವಾಗಿ ಎರಡು ತಿಂಗಳು ಕಳೆದರೂ ಅತಿಥಿ ಉಪನ್ಯಾಸಕರ ನೇಮಕಾತಿಯಾಗಿಲ್ಲ. ರಾಜ್ಯ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಸುಮಾರು ಹನ್ನೊಂದು ಸಾವಿರಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಹೆಚ್ಚುವರಿ ಬೋಧನಾ ಕಾರ್ಯಭಾರಕ್ಕೆ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇಲ್ಲಿಯ ಅತಿಥಿ ಉಪನ್ಯಾಸಕ ನೇಮಕಾತಿಯಾಗಿಲ್ಲದ ಕಾರಣ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಹಿನ್ನಡೆಯಾಗಿದೆ ಹಾಗೂ ವಿದ್ಯಾರ್ಥಿಗಳು ಅತಂತ್ರ ಸ್ಥಿತಿಯಿಂದಾಗಿ ಶೈಕ್ಷಣಿಕವಾಗಿ ಹಿಂದುಳಿಯುತ್ತಿದ್ದಾರೆ. ಹೆಚ್ಚಾಗಿ ಸರ್ಕಾರಿ ಕಾಲೇಜುಗಳಲ್ಲಿ ಬಡವ, ರೈತ, ಕಾರ್ಮಿಕ, ದಲಿತ, ಹಿಂದುಳಿದ ವಿದ್ಯಾರ್ಥಿಗಳು ಹೆಚ್ಚು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು ತುರ್ತಾಗಿ ಕಾಲೇಜು ಶಿಕ್ಷಣ ಇಲಾಖೆಗೆ ನಿರ್ದೇಶನ ನೀಡುವ ಮೂಲಕ ಮಧ್ಯಪ್ರವೇಶಿಸಿ ತುರ್ತಾಗಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಮಾಡಬೇಕೆಂದು ಮತ್ತು ಸೇವಾ ಅವಧಿಯನ್ನ ಹನ್ನೆರಡು ತಿಂಗಳಿಗೆ ನೇಮಕಾತಿ ಮಾಡಬೇಕೆಂದು ಹಾಗೂ ಸೆಮಿಸ್ಟರ್ ಪಾಠ ಸಿಲೆಬಸ್ ಮುಗಿಯುವವರೆಗೂ ಪರೀಕ್ಷೆ ಮುಂದುವರಿಯಬೇಕೆಂದು ಭಾರತ ವಿದ್ಯಾರ್ಥಿ ಫೆಡರೇಷನ್ ಗಂಗಾವತಿ ತಾಲೂಕು ಸಮಿತಿ ಒತ್ತಾಯಿಸುತ್ತದೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಜ್ಞಾನೇಶ್ ಕಡಗದ, ತಾಲೂಕು ಅಧ್ಯಕ್ಷ ನಾಗರಾಜ್, ಕಾರ್ಯದರ್ಶಿ ಬಾಲಾಜಿ, ಸದಸ್ಯರಾದ ಶರೀಫ್, ದುರ್ಗೇಶ್, ಟಿಪ್ಪು, ದೀಪಾ, ಆಶಾ, ಹುಲಿಗೆಮ್ಮ, ದೇವಿ, ಸವಿತಾ, ಕಾಲೇಜು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಒಬ್ಬ ಒಬ್ಬ ಉಪನ್ಯಾಸಕರನ್ನ, ಅತಿಥಿ ಉಪನ್ಯಾಸಕರನ್ನ ನೇಮಕಾತಿ ಮಾಡಿಕೊಳ್ಳುವಲ್ಲಿ ಇವತ್ತು ಸರ್ಕಾರ ಒಂದು ಕಡೆ ವಿಫಲವಾಗಿದೆ ಬಂಧುಗಳೇ. ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ I ಸಂಘಟನೆ ಜೂನ್, ಜುಲೈ, ಆಗಸ್ಟ್, ಇವತ್ತು ಸೆಪ್ಟೆಂಬರ್, ಇವತ್ತೊಂದಿನ ಕಳೆದ್ರೆ ಅಕ್ಟೋಬರ್, ಸುಮಾರು ಮೂರು ಮೂರುವರೆ ನಾಲ್ಕು ತಿಂಗಳಾಯ್ತು. ಇಲ್ಲಿವರೆಗಾದ್ರೂ ಇಡೀ ರಾಜ್ಯದ ಬಡ ವಿದ್ಯಾರ್ಥಿಗಳು ಇವತ್ತು ಅನೇಕ ಕನಸುಗಳಿಟ್ಕೊಂಡು ಉನ್ನತ ಶಿಕ್ಷಣ ಕಲಿಬೇಕಂತಂದು ಹೇಳಿ ವಿವಿಧ ಹಳ್ಳಿಗಳಿಂದ ನಾವು ಸಿಟಿಗಳಿಗೆ ಬಂದು ಓದ್ಲಿಕ್ಕೆ ಬಂದಿದ್ದೀವಿ. ಇವತ್ತು ಇಲ್ಲಿರ್ತಕ್ಕಂಥ ಸರ್ಕಾರ, ಇಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ನಮ್ಮನ್ನ ಏನ್ ಮಾಡ್ತಾ ಇದೆ? ಇವತ್ತು ಬಡ ವಿದ್ಯಾರ್ಥಿಗಳಂದ್ರೆ ಕೇವಲ ಇವತ್ತು ಬಡ ವಿದ್ಯಾರ್ಥಿಗಳಾಗ್ತಕ್ಕಂಥ ಅನ್ಯಾಯವನ್ನ ಕೇಳಲಿಕ್ಕೆ ಹೋದ್ರೆ ಇವತ್ತು ಸರ್ಕಾರ ಒಂದು ಕಡೆ ಲಾಠಿ ಪ್ರಹಾರ, ಇನ್ನೊಂದು ಕಡೆ ಇವತ್ತು ವಿದ್ಯಾರ್ಥಿಗಳು ಕೇಳಬಾರ್ದು ಅಂತಂದೇಳಿ ಚಿತ್ರವನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ವಿದ್ಯಾರ್ಥಿಗಳ ಹಕ್ಕುಗಳಿಗಾಗಿ ಹೋರಾಟ ಮಾಡಬಾರ್ದು, ಅವ್ರ ಬೀದಿಗಿಳಿಬಾರ್ದು, ಅವರನ್ನ ಅಲ್ಲೇ ಕ್ಲಾಸ್ ರೂಮ್ ಅಲ್ಲಿ ಬೀಗ ಹಾಕ್ಬೇಕಂತಂದೇಳಿ ಆಡಳಿತ ಮಂಡಳಿಗಳ ಮೂಲಕ ತಡ್ತಕ್ಕಂಥ ಕೆಲಸ ಒಂದ್ ಕಡೆ ನಡೀತಾ ಇದೆ ಸ್ನೇಹಿತರೆ. ಇನ್ನೊಂದು ಕಡೆ ಇಡೀ ರಾಜ್ಯದಲ್ಲಿ ಇವತ್ತು ನಾವೇನು ಸುಮ್ಮನೆ ಬಂದಿಲ್ಲ.
ಇವತ್ತು ನಾವಿಲ್ಲಿ ಕೇಳಕ್ ಬಂದಿರೋದು, ಇವತ್ತು ನಮ್ಮ ಅಪ್ಪ ಅಮ್ಮಂದಿರು ನಮ್ಗೆಲ್ಲರಿಗೂ ವೋಟ್ ಪವರ್ ಇದೆ, ನಾವೆಲ್ಲರೂ ವೋಟ್ ಹಾಕ್ತಕ್ಕಂತ ಹತ್ತೊಂಬತ್ತು ವರ್ಷ ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಇದ್ದೀವಿ. ನಮ್ಗೆಲ್ಲರಿಗೂ ವೋಟ್ ಪವರ್ ಇದೆ. ವೋಟನ್ನು ಹಾಕಿ ನಿಮ್ಮನ್ನ ಗೆಲ್ಲಿಸಿ ಎಲ್ಲಿ ಕಳಿಸಿದೀವಿ? ವಿಧಾನಸೌಧಕ್ಕೆ ಕಳಿಸಿದೀವಿ. ವಿಧಾನಸೌಧದಲ್ಲಿ ಕುತ್ಕೊಂಡು ಏನ್ ಮಾಡ್ತಿದ್ರಿ ಸ್ವಾಮಿ ನೀವು? ಈ ಭಾಗದ ಶಾಸಕ ಮಾನ್ಯ ಜನಾರ್ದನ್ ರೆಡ್ಡಿ ಸಾಹೇಬ್ರು ಇವತ್ತು ನಿಮ್ ಕಾಲೇಜಿನ ಅಧ್ಯಕ್ಷರವರು, ಎಸ್ ಕೆ ಎನ್ ಜಿ ಕಾಲೇಜಿನ ಅಧ್ಯಕ್ಷರಾಗಿ ಒಂದೇ ಒಂದಿನ ಆದ್ರೂ ನಿಮ್ ಶಾಲೆಗೆ ಭೇಟಿ ಕೊಟ್ಟಿದಾರ? ನಿಮ್ ಕಾಲೇಜಿಗೆ ಭೇಟಿ ಕೊಟ್ಟಿದಾರ? ಎಲ್ಲಿವರೆಗೂ ಭೇಟಿ ಕೊಟ್ಟಿಲ್ಲ. ಭೇಟಿ ಕೊಡೋದಲ್ದೇ ಇವತ್ತು ವಿದ್ಯಾರ್ಥಿಗಳಿಗೆ ಬಿ ಎಸ್ ಸಿ ಯಾವ ಪಾಠ ಆಗಿದೆ, ಬಿ ಎ ಯಾವ ಪಾಠ ಆಗಿದೆ, ಬಿ ಕಾಮ್ ಯಾವ್ದಾಗಿದೆ, ಬಿ ಸಿ ಯಾವ್ದಾಗಿದೆ ಅಂತೇಳಿ ಒಂದು ದಿನ ಆದ್ರೂ ಸಹ ನಿಮ್ಮ ಕಾಲೇಜಲ್ಲಿ ಮೀಟ್ ಆಗಕ್ ಬಂದಿಲ್ಲ, ಪ್ರಿನ್ಸಿಪಾಲ್ ಜೊತೆ ಸಭೆ ಮಾಡಕ್ಕಾಗಿಲ್ಲ. ಹಾಗಾದ್ರೆ ವಿದ್ಯಾರ್ಥಿಗಳ ಪರಿಸ್ಥಿತಿ ಏನು? ಇವತ್ತು ನಾವು ಯಾಕೆ ಕಾಲೇಜ್ ಕಳಿಸಿದೀವಿ ಸ್ವಾಮಿ? ಶಿಕ್ಷಣ ಕ್ಷೇತ್ರ, ಆರೋಗ್ಯ ಕ್ಷೇತ್ರವನ್ನು ನೀವೇನಾದ್ರೂ ಅಧಿಕರಿಸಿದ್ರೆ ಮುಂದೊಂದಿನ ದೇಶ ರಾಜ್ಯ ಉದ್ಧಾರ ಆಗಕ್ ಸಾಧ್ಯ ಇಲ್ಲ. ನೆನಪಿರ್ಲಿ, ಇಡೀ ದೇಶವನ್ನ ಮುನ್ನಡೆಸ್ತಕ್ಕಂಥವ್ರು ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಯುವ ಜನರು. ಮುಂದೊಂದಿನ ನಾವು ಅದೇ ಪ್ಲೇಸಿಗೆ ಬರ್ತೇವೆ. ಇವತ್ತು ಎಷ್ಟೋ ಜನ ನೌಕರಿ ಮಾಡ್ಬೋದು, ಎಷ್ಟೋ ಜನ ಏನೇನೋ ಆಗ್ಬೋದು, ಎಷ್ಟೋ ಜನ ರೈತರಾಗ್ಬೋದು, ಇನ್ನೂ ಎಷ್ಟೋ ಜನ ನಾಯಕರು ಸಹ ಆಗುತ್ತ ಲಕ್ಷಣಗಳು ನಮ್ಮಲ್ಲಿವೆ. ಇವತ್ತಿಂದ ನಾಳೆ ನೀವು ಕುಂತಿರ್ತಕ್ಕಂಥ ಚೇರ್ಗಳಿಗೆ, ಎಂ ಎಲ್ ಎ ಸೀಟ್ಗಳಿಗೆ, ಸಚಿವ ಸ್ಥಾನಗಳಿಗೆ ನಾವು ಬರೋರಿದ್ದೀವಿ. ಸ್ವಾಮಿ, ನಾವು ಕೇಳೋದಾದ್ರೆ ಏನು? ನಿಮ್ಮ ಮನೆ ಆಸ್ತಿ ಕೇಳಿವ ಜನಾರ್ದನ್ ರೆಡ್ಡಿ ಅವರು ಇವತ್ತು ಮೊನ್ನೆ ಅಧಿವೇಶನ ನಡೀತು ಬೆಂಗಳೂರಲ್ಲಿ. ಒಂದಿನ ಆದ್ರೂ ನಾಲ್ಕು ತಿಂಗಳಾಯ್ತು, ಇಲ್ಲಿವರೆಗೂ ನಿಮ್ಮ ಕಾಲೇಜಿನ ಪ್ರೆಸಿಡೆಂಟ್ ಆಗಿ ನಿಮ್ ಕಾಲೇಜಿಗೆ ಬಂದು ವಿಸಿಟ್ ಮಾಡಿಲ್ಲ, ವಿಧಾನಸೌಧದಲ್ಲಿ ಒಂದು ಸಹ ಧ್ವನಿ ಎತ್ತಲ್ಲ. ಯಾಕೆ? ಇಡೀ ರಾಜ್ಯದ ಪರಿಸ್ಥಿತಿ ಇದೆ ಇವತ್ತು. ಹೌದು, ಯು ಜಿ ಸಿ ನಿಯಮ ನಾವು ಒಪ್ಕೋತೇವೆ. ಇವತ್ತು ಒಂದು ಕಡೆ ಎನ್ ಇ ಪಿ ತಂದು ಇನ್ನೊಂದು ಕಡೆ ಯು ಜಿ ಸಿ ನಿಯಮ ಹೆಸರಿನಲ್ಲಿ ಇಲ್ಲಿಯವರೆಗೂ ನಾಲ್ಕು ತಿಂಗಳ ಅತಿಥಿ ಉಪನ್ಯಾಸಕರ ನೇಮಕಾತಿ ವಿಳಂಬ ಮಾಡಿದ್ರು. ಎಸ್ ಎಫ್ ಐ ಸಂಘಟನೆ ನಿನ್ನೆ ರಾಜ್ಯಾದ್ಯಂತ ಹೋರಾಟ ಮಾಡಿದ್ವಿ. ಇವತ್ತು ಸಹ ಎಲ್ಲಿ ಯಾವ ತಾಲೂಕಲ್ಲಿ ಹೋರಾಟ ಮಾಡಿದ ಅದ್ರ ಬಗ್ಗೆ ಹೋರಾಟ ಮಾಡುವ ಉದ್ದೇಶದಿಂದ ನಿನ್ನೆ ಸಾಯಂಕಾಲ ಉನ್ನತ ಶಿಕ್ಷಣ ಇಲಾಖೆ ಏನ್ ಮಾಡಿದೆ, ಏಕಾಏಕಿ ನಿನ್ನೆ ಸಾಯಂಕಾಲ ಒಂದು ಆದೇಶವನ್ನು ಮಾಡಿದೆ. ಏನಂತ? ಹಿಂದಿನ ವರ್ಷ ಕಲಿಸಿರ್ತಕ್ಕಂಥ ಎಲ್ಲಾ ಉಪನ್ಯಾಸಕರನ್ನ, ಅತಿಥಿ ಉಪನ್ಯಾಸಕರನ್ನ ಶೀಘ್ರದಲ್ಲಿ ನೀವು ನೇಮಕ ಮಾಡಿಕೊಳ್ಳಿ ಅಂತ ಹೇಳಿ ನಿನ್ನೆ ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆಗೆ ಆದೇಶ ಹೊರಡಿಸ್ತಾರೆ. ಸ್ನೇಹಿತರೆ ನೋಡ್ರಿ, ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ವಿದ್ಯಾರ್ಥಿಗಳು ಬೀದಿಗಿಳಿದು ಹೋರಾಟ ಮಾಡಿದ ಮೇಲೆ ನಿನ್ನೆ ರಾತ್ರಿ ಆದೇಶ ಹೊರಡಿಸ್ತಾರೆ ಅಂತ ಹೇಳಿದ್ರೆ ಇವ್ರಿಗೆ ನಾಚಿಕೆ ಆಗ್ಬೇಕು. ಇವ್ರು ಯಾರ ಪರವಾಗಿದ್ದಾರೆ, ಇವ್ರು ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವೆಲ್ಲರೂ ಪ್ರಶ್ನೆ ಮಾಡ್ಬೇಕು. ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿದ್ದೀವಿ, ನಮ್ಗೆಲ್ಲ ಹಕ್ಕುಗಳಿವೆ. ನಾವೆಲ್ಲ ಅಂಬೇಡ್ಕರ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರ ನೆಲೆಯಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು. ಮೊನ್ನೆ ತಾನೇ ಭಗತ್ ಸಿಂಗ್ ಅವರ ಇಪ್ಪತ್ತು ಇಪ್ಪತ್ತೆಂಟನೇ ತಾರೀಕು ಜನ್ಮದಿನವನ್ನು ಸೆಲೆಬ್ರೇಟ್ ಮಾಡಿ ಅವರ ಕ್ರಾಂತಿಯ ಕಿಚ್ಚನ್ನು ನಾವು ಮುಂದಕ್ಕೆ ಒಯ್ಬೇಕಾಗಿದೆ.
ವಿದ್ಯಾರ್ಥಿಗಳಾಗಿ ಇವತ್ತು ಸರ್ಕಾರ ಒಂದು ಕಡೆ ಹೇಳಿದ ಏನಂತ, ನಿನ್ನೆ ಆದೇಶ ಮಾಡಿ ಅವ್ರನ್ನ ಏಕಾಏಕಿ ತಗೊಳ್ಳಿ, ಆಮೇಲೆ ಯು ಜಿ ಸಿ ನಿಯಮ ಮತ್ತೆ ಕೆಸೆಟ್ ಆಗ್ಲೇ ಇರ್ತಕ್ಕಂಥವ್ರು ಇಡೀ ನಾನೂರ ಮೂವತ್ತು ಕಾಲೇಜುಗಳಲ್ಲಿ ಹನ್ನೊಂದು ಸಾವಿರ ಅತಿಥಿ ಉಪನ್ಯಾಸಕರು ನೇಮಕ ಮಾಡಬೇಕು. ಯು ಜಿ ಸಿ ನಿಯಮ ಪ್ರಕಾರ ಕೇವಲ ಐದೇ ಸಾವಿರ ಅತಿಥಿ ಉಪನ್ಯಾಸಕರು ಎಲಿಜಿಬಲ್ ಆಗ್ತಾರೆ ಈ ನಿಯಮದ ಪ್ರಕಾರ. ನಾವೆಲ್ಲ ಹೋರಾಟ ಮಾಡಿದ ಭಾಗವಾಗಿ ನಿನ್ನೆ ಆದೇಶ ಮಾಡಿದರೆ ಎಲ್ಲರೂ ತಗೊಳ್ರಿ ಅಂತೇಳಿ ಅವರು ತಾತ್ಕಾಲಿಕ ಒಂದೇ ವರ್ಷ, ಈಗ ಎಷ್ಟು ಸೆಪ್ಟೆಂಬರ್ ಅಲ್ಲಿ ಇದೀವಿ, ನಾಳೆ October October November December March April ಮೇಗೆ ಮತ್ತೆ ಅವ್ರನ್ನ ರಿಮೂವ್ ಮಾಡ್ತಾರೆ. ಮತ್ತೆ ಮುಂದಿನ ವರ್ಷ ಏನ್ ಹೇಳ್ತಾರೆ, ಅದೇ ಗಾದಿ. ಇಲ್ಲಿವರೆಗೆ ಏನಾಯ್ತಲ್ವಾ, ನಾಲ್ಕು ತಿಂಗಳ ಅನುಭವಿಸಿವಲ್ವಾ, ಇದೇ ಸ್ಥಿತಿ ಮತ್ತೆ ಮುಂದುವರಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಇವತ್ತು ಎಸ್ ಎಫ್ ಐ ಸಂಘಟನೆ ಇಡೀ ರಾಜ್ಯದ ಉನ್ನತ ಶಿಕ್ಷಣ ಮಂತ್ರಿಗೆ ಮನವಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗೆ ಮನವಿ ಕೊಟ್ಟಿದ್ದೀವಿ. ಅದ್ರ ಭಾಗವಾಗಿ ನಿನ್ನೆ ಆದೇಶ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಈಗ ನಾವು ಮುಂದು ಮುಂದುವರೆದ ಕೇಳೋದೇನಂತ ಹೇಳಿದ್ರೆ, ಸ್ವಾಮಿ ನಿನ್ನೆ ಆದೇಶ ಮಾಡಿದಿರಿ, ಆದ್ರೆ ಪಾಠ ಆಗಿಲ್ಲಲ್ಲ. ನಿನ್ನೆ ಆದೇಶ ಮಾಡಿದ ತಕ್ಷಣ ಇವತ್ತು ರಾತ್ರೋರಾತ್ರಿ ಎಲ್ಲ ವಿದ್ಯಾ ಉಪನ್ಯಾಸಕರು ಬಂದು ಎಲ್ಲ ವಿದ್ಯಾರ್ಥಿಗಳು ಪಾಠ ಮಾಡಕ್ ಸಾಧ್ಯನಾ? ಇಲ್ಲ. ಹಾಗಾಗಿ ನಾವು ಮುಂದುವರೆದು ಕೇಳೋದು ಏನಂತಂತ ಹೇಳಿದ್ರೆ, ಹನ್ನೆರಡು ತಿಂಗಳ ನೇಮಕ ಮಾಡ್ರಿ. ಅದ್ರ ಜೊತೆಗೆ ಈಗ ಆಲ್ರೆಡಿ ಪರೀಕ್ಷಾ ಶುಲ್ಕ ನೀವು ವಸೂಲಿ ಮಾಡ್ತಾ ಇದ್ದೀರಿ. ಎಲ್ಲಾ ವಿಶ್ವವಿದ್ಯಾಲಯಗಳು first sem, second sem, third sem, fifth sem ಈ ರೀತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳ ಪರೀಕ್ಷಾ ಶುಲ್ಕವನ್ನ ಈಗ ಆಲ್ರೆಡಿ ವಸೂಲಿ ಮಾಡ್ತಾ ಇದ್ದಾರೆ. ಬಿಜಾಪುರ ಯೂನಿವರ್ಸಿಟಿ ಇವತ್ತು ಮೂವತ್ತು ಲಾಸ್ಟ್ ಡೇಟ್ ಇದೆ. ನಿಮ್ಮ ಕೊಪ್ಪಳ ಯೂನಿವರ್ಸಿಟಿ, ಬಳ್ಳಾರಿ ಯೂನಿವರ್ಸಿಟಿ, ಬೇರೆ ಬೇರೆ ವಿಶ್ವವಿದ್ಯಾಲಯಗಳ ಪರೀಕ್ಷಾ ಶುಲ್ಕನು ಸಹ ಇವತ್ತು ವಸೂಲಿ ಮಾಡ್ಲಿಕ್ಕೆ ತುಂಬಲಿಕ್ಕೆ ಹೇಳಿದ್ದಾರೆ. ಆದ್ರೆ ನಾವು ಪರೀಕ್ಷೆ ಹೇಗೆ ಬರೆಯೋದು? ಒಂದ್ ಕಡೆ ಪಾಠ ಆಗಿಲ್ಲ, ಒಂದ್ ಕಡೆ ಪರೀಕ್ಷಾ ಶುಲ್ಕ ತುಂಬ್ರಿ ಅಂತೀರಿ, ನಾವ್ ಹೇಗ್ ಬರಬೇಕು? ಹಾಗಾಗಿ ಇನ್ನೂ ಎರಡು ತಿಂಗಳವರೆಗೂ ಸಿಲೆಬಸ್ ಮುಗುವವರೆಗೂ ನಾವು ಪರೀಕ್ಷೆಯನ್ನ ಬರೆಯುವುದಿಲ್ಲ ಅಂತಕ್ಕಂಥದ್ದನ್ನ ನಾವು ಗಟ್ಟಿಯಾಗಿ ಕೇಳಬೇಕಾಗಿದೆ ಸ್ನೇಹಿತರೆ. ಇಲ್ಲ ಅಂತಂದ್ರೆ ನೀವೇನಾದ್ರೂ ಮಾಡ್ಕೊಳ್ಳಿ, ನೋಟ್ಸ್ ಕೊಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತಂದೇಳಿ ಇವತ್ತು ಶಿಕ್ಷಣಕ್ಕೆ ಹೊಡೆತವನ್ನು ಬರ್ತಕ್ಕಂಥ ಸರ್ಕಾರ ಮಾಡ್ತಕ್ಕ ಕೆಲಸ. ಇವತ್ತು ಅತಿಥಿ ನೇಮಕ ಮಾಡಿದೀವಿ, ನಾವು ಕೊಟ್ಟು ಬಿಟ್ಟಿವಿ ಅಂತಂದೇಳಿ ಮೂಗಿಗೆ ತುಪ್ಪ ಹಚ್ತಕ್ಕಂಥ ಕೆಲಸ ಸರ್ಕಾರ ಮಾಡಿದೆ. ಆದ್ರೆ ಅವ್ರು ಬಂದು ಜಾಯಿನ್ ಆಗಿ ಕೆಲಸ ಮಾಡ್ಬೇಕಂತಂದ್ರೆ ಕನಿಷ್ಠ ಸಿಲೆಬಸ್ ಮುಗಿಬೇಕಂದ್ರೆ ಕನಿಷ್ಠ ಎರಡು ತಿಂಗಳು ಮೂರು ತಿಂಗಳು ಬೇಕಲ್ವಾ? ಅಲ್ಲಿವರೆಗೂ ಪರೀಕ್ಷೆ ಬರೆಯೋದು ಬೇಡ, ಅಲ್ಲಿವರೆಗೂ ಮುಂದುವರಿಸಿ ಆ ನಂತರದಲ್ಲಿ ಪರೀಕ್ಷೆಗೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ತಾ ಇವತ್ತು ಇಡೀ ರಾಜ್ಯವ್ಯಾಪಿ ಮಾನ್ಯ ಸಿದ್ದರಾಮಯ್ಯ, ಎಂ ಸಿ ಸುಧಾಕರ್ ಅವರು ನಮ್ಮ ಎಸ್ ಎಫ್ ಐ.